ಹೆಂಗ ದೇವರ ರೂಪದಲ್ಲಿ ನೀವು ಬಂದಿದ್ದೀರಾ ಫಸ್ಟ್ stepney ಕೊಡಕ್ ನಮ್ಗೆ.
ಏನಕ್ಕೆ ಅದೇ ಇದ್ದಿದ್ದೆ ಅದು ನಮ್ಮ ಗಾಡಿಯವ್ರ ಮೇಲೆ ನಾವ್ ನಾವೇ ಹೆಲ್ಪ್ ಮಾಡ್ಕೋಬೇಕು.
ಹೌದು ನೋಡಿ, ಇದೇ ಟೋಲಲ್ಲೇ ಇವಾಗ ಅವ್ರದ್ದು ಐಫೋನ್ ಕಳ್ತನ ಆಗಿದ್ದು. ಇಲ್ಲೇ ಎಲ್ಲ ಅಕ್ಕ ಮಲಗಿದ್ದಾರೆ, ಕಳ್ತನ ಆಗಿರೋದು. ಅನಂತಪುರ್ ಗಾಡಿ ಆಕ್ಸಿಡೆಂಟ್ ಆಗಿರೋದು. ಗೋಧಿ ನೋಡಿ ಆ ಕಡೆಯಿಂದ ಬಂದು ಡೌನ್ಗೆ. ಅಣ್ಣ ಗೋಧುಮ್ಲಾ ನೋಡಿ ಯಾವ ತರ ಆಕ್ಸಿಡೆಂಟ್ ಆಯ್ತು. ನಮ್ರ ಅವ್ರ ಜೊತೆ ಹೋಗೋಣ ನಡ್ರಿ ಡಾರ್ಜಿಲಿಂಗ್ಗೆ. ಏನಣ್ಣ ಸಂಜೆ ನಾವು ನಮ್ಮನ್ನ ಕರ್ಕೊಂಡೋಗಿ ಡಾರ್ಜಿಲಿಂಗಿಗೆ ಬರ್ತೀವಿ. ನೀನು ನಮ್ಮ ಗಾಡಿ ತಗೊಂಡೋಗಿ, ನಾನು ನಿಮ್ಮ ಗಾಡಿ ತಗೊಂಡು ಹೋಗ್ಬಿಡ್ತೀನಿ ಸುಮ್ಮನೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ಇವತ್ತು ವ್ಲಾಗ್ ಏನಪ್ಪ ಅಂದರೆ, ಸದ್ಯಕ್ಕೆ ಇವಾಗ ನಾಗ್ಪುರ ಹತ್ತತ್ರ ಬಂದಿದ್ದೀವಿ. ಮುಂದೆ ಹೋದರೆ ಇವಾಗ ನೆಕ್ಸ್ಟ್ ನಮಗೆ ಜಾಮ್ ಸಿಗುತ್ತೆ. ಅದಕ್ಕಿಂತ ಮುಂಚೆ ನಮ್ಮ ಕುಶಾಲಣ್ಣನ ಗಾಡಿ ಆಪೋಸಿಟ್ ಬರ್ತೈತೆ, ಹೋಗಿ ಮೀಟ್ ಆಗೋಣ. ಅವ್ರ ಹತ್ರ stepney ಇಸ್ಕೊಂಡು ಹೋಗ್ಬೇಕು. ನಮ್ಮ ಟೈಮಿಂಗ್ ಮೇಲೆ ಆಗಿರೋದ್ರಿಂದ ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗೋಣ ಅಂತ ಅವ್ರಿಗೆ ಹೇಳಿದ್ದೀನಿ. ಕೊಡ್ತೀನಿ ಬನ್ನಿ ಅಂದರು. ಹಾಗಾಗಿ ಹೋಗಿ ನಮ್ಮ ಕುಶಾಲಣ್ಣನ ಮಾತಾಡ್ಸ್ಕೊಂಡು ಬರೋಣ ಬನ್ನಿ. ಈಗ ಆಪೋಸಿಟ್ ಸಿಗ್ತಾರೆ, ಇನ್ನೊಂದು 2 ಕಿಲೋಮೀಟ್ರ್ ಇದೆ ಅವ್ರ ಲೊಕೇಶನು, ಅವ್ರ ಹತ್ರ ಹೋಗೋಣ. ಸದ್ಯಕ್ಕೆ ನಮ್ಮ ಗಾಡಿ ಇಲ್ಲೇ ನಿಲ್ಲಿಸಿ ಹೋಗಿ ಮಾತಾಡ್ಸ್ಕೊಂಬಂದ್ವಿ. ಇವಾಗ ನಮ್ಮ ಗಾಡಿ stepney ಬಿಚ್ಚಬೇಕು. ಯಾಕಪ್ಪ ಅಂದರೆ ನಮ್ಮ ಗಾಡಿ stepney ಬಿಚ್ಕೊಂಡ್ಬಿಟ್ಟು ಆ ಗಾಡಿ ಕೊಟ್ಟು ಆ ಗಾಡಿ stepney ನಾವು ಇಸ್ಕೊಂಡು ಹೋಗ್ಬೇಕು. ಇವಾಗ ಈ stepney ಬಿಚ್ಬಿಟ್ಟು ಅವ್ರ ಗಾಡಿಗೆ ಹಾಕ್ತೀವಿ. ಅವ್ರ ಗಾಡಿಯಲ್ಲಿ ಚೆನ್ನಾಗಿರೋ stepney ನ ನಮ್ಮ ಗಾಡಿಗೆ ಹಾಕೊಂಡು ಹೋಗ್ತೀವಿ. ಅದು ರಿಟರ್ನ್ ಹೋಗೋ ಗಾಡಿ ನಡೀತದೆ. ನಮ್ಮದು ಕಚ್ಚಾ ಮಾಲಾಗಿರೋ ಗಾಡಿಯಿಂದ ಸ್ವಲ್ಪ ಎಮರ್ಜೆನ್ಸಿ ಇರೋದ್ರಿಂದ stepney ಇರಲೇ ಇರಲಿ. ಇನ್ನೊಂದು ಟೈರ್ ಬೇರೆ ನಮ್ಗೆ ಸರಿ ಇಲ್ಲ, ಹಂಗಾಗಿ. ಬ್ರೋ ಹಿಂದೆ ಬನ್ನಿ, ಹಿಂದೆ ಬ್ಯಾಕ್. ಇಲ್ಲಿ ಕೆಳಗೆ ಕೆಸರು ಐತೆ, ಹಂಗಾಗಿ ಸ್ವಲ್ಪ ಹಿಂದಕ್ಕೆ ಹಾಕ್ಸೋಣ ಗಾಡಿ. ಬರ್ಲಿ ಹಿಂದೆ. ಬನ್ನಿ ಬನ್ನಿ ಬನ್ನಿ, ಬರ್ಲಿ ಬರ್ಲಿ, ಸಾಕ್ಬಿಡಿ ಒಳ್ಳೆ. ಆ stepney ಬಿಚ್ಚಾಕ್ಬಿಟ್ಟು ಇವಾಗ ನಮ್ಮ ಕುಶಾಲನ್ನು stepney ಇಸ್ಕೊಂಡು ಹಾಕೊಂಡಿದೀವಿ. ಆ ಗಾಡಿ ಫ್ರಂಟ್ ಇಟ್ಟಿದ್ದೀವಿ, ಮುಂದೆ ಐತೆ ಗಾಡಿ. ಫೋಟೋ ಗೀಟೋ ಎಲ್ಲ ಹೊಡಿಬೇಕು. ವಾರಂಟಿ ಕ್ಲೈಮ್ ಮಾಡ್ಸೋಣ ಅಂತ ಅದನ್ನ. ಅದು ಏರ್ ಬಂದೇ ಹೊಡೆದೋಗಿರೋದು 100%. ಬಟ್ ಸಿದ್ದರಾಮಯ್ಯ ಆಗಿದ್ದಕ್ಕೆ ನಾನು ಬರಲ್ಲ ಅಂದ್ಕೊಂಡೆ. ಬಟ್ ನಮ್ಮ ಕುಶಾಲಣ್ಣ ಹೆಂಗನಾಗಲಿ ಹಾಕೋಣ ಬರುತ್ತೆ ನೋಡೋಣ, ಬಂದರೆ ಬರಲಿ ಬಿಟ್ಟರೆ ಬಿಡಲಿ, ಹಾಕೋದು ಹಾಕ್ಬಿಡೋಣ ಅಂತೂ ವಾರಂಟಿಗೆ ಹಾಕ್ಬೇಕು. ಎದ್ರ ಬ್ರೋ ಆಯ್ತಾ? ಕೀ ಇಲ್ಲೇ ಐತೆ ತೊಳೆ, ಅರಾಡ್ ಒಳಗೆ ಹಾಕ್ಬಿಡಿ. ಕುಶಾಲಣ್ಣ ಎಲ್ಗೋಗಿದ್ದಣ್ಣ? ಆರಾಮ? ಎಲ್ಗೋಗಿದ್ದಣ್ಣ? ಇರ್ಲಿ ಕೊಡೋಣ, ನಮ್ಮದು ಅದೇ ಕೈ. ಅಯ್ಯೋ ಅಯ್ಯೋ,
ಇದೇ ಡೆಲ್ಲಿ
ಡೆಲ್ಲಿ ಡೆಲ್ಲಿ. ಏನು ಸಮಾಚಾರ? ಹೆಂಗ ದೇವರ ರೂಪದಲ್ಲಿ ನೀವು ಬಂದಿದ್ದೀರಾ ಫಸ್ಟ್ stepney ಕೊಡಕ್ ನಮ್ಗೆ.
ಏನಕ್ಕೆ ಅದೇ ಇದ್ದಿದ್ದೆ ಅದು ನಮ್ಮ ಗಾಡಿಯವ್ರ ಮೇಲೆ ನಾವ್ ನಾವೇ ಹೆಲ್ಪ್ ಮಾಡ್ಕೋಬೇಕು.
ಹೌದು, ಇನ್ನ ಕೆಲವರು ಇರ್ತಾರೆ ನಮ್ಗೆ ಜಾಕು ಕೊಡಲ್ಲ ಅಂತಾರೆ. ಎತ್ ಕೊಡ್ತೀನಿ ಕೊಡೋಣ ಅಂದ್ರೆ ಕೊಡಲ್ಲ. ನಮ್ ಗಾಡಾರೆ ಗುರು, ಬೇಡ ಯಾರು ಬೇಡ ಹಂಗೆ.
ಅದು ಅನುಭವ.
ಏನು ಮಾಡ್ತೀವಿ ಈಗ? ಆ ಗಾಡಿಗೆ ಈ stepney ಹಾಕಿ ಕಳಿಸ್ಬೇಕು. ಅದ್ರಾಗ 6 car extra button overload tyre ಇದಾವೆ, ಹಂಗಾಗಿ ಭಯ ಇಲ್ಲ ನಮ್ಮ ಕುಶಾಲಣ್ಣಗೆ. ಏನಣ್ಣ, ಟೆನ್ಷನ್ ಇಲ್ಲ, stepney ಇಲ್ಲ ನಡೀತದೆ.
ಟೆನ್ಷನ್ ಇಲ್ಲ. ಇನ್ನು ಆರಾಮ ಐತಿ ಟೈಮಿಂಗ್, ಆರಾಮ ಐತಿ, ಇನ್ನು ಟೈಮಿಂಗ್ ಹೋಗ್ಬೇಕು.
ಹೌದು, ಇನ್ನು 1200 ಕಿಲೋಮೀಟ್ರ್ ಹೋಗ್ಬೇಕು. ಎಷ್ಟು ಅವರ್ಗೆ? ಇನ್ನೊಂದು 26-27 ಅವರ್.
27 ಅವರ್ ಆಯ್ತು.
ಈ ಗಾಡಿ ಇವಾಗ ಈ stepneyನ ಆ ಗಾಡಿಗೆ ಏರಿಸ್ಬಿಟ್ಟು ಹೋಗೋಣಂತೆ. ಇಲ್ಲಿಂದ ಕೆಲಸ ಎಲ್ಲ ಮುಗೀತು, ಈಗ stepney exchange ಮಾಡ್ಕೊಂಡಿದ್ದಾಯ್ತು. ಇವಾಗ ಇಲ್ಲಿಂದ ಹೊರಡೋಣ ಬನ್ನಿ. ಕುಶಲಣ್ಣ ಸಿಗೋಣ, ಬಾಯ್.
ಬಾಯ್, ಲೇಟ್ ಆಯ್ತು ನೋಡ್ರಿ.
ಭಾಳ ಟೈಮ್ ಆಗೋಯ್ತು. ಟೈಮೇ ಗಾಡಿ ಸಾಕ್ತಾನೆ ಇಲ್ಲ.
ಟೈಮ್ ನಾಗ್ಪುರ ಹೋಗ್ಬೇಕಿತ್ತು, ಯಾಕೋ ಪಾಸ್ ಆಗ್ಬೇಕಿತ್ತು.
ನಾಗ್ಪುರ್ ದಾಟಬೇಕಿತ್ತು ಇಷ್ಟೊತ್ತಿಗೆ. ಅಣ್ಣ ಬಾಯ್, ಅಂಕಲ್ ಬಾಯ್. ಆ ಗಾಡೀಲಿ ಮೂವರು ಇದ್ದಾರೆ. ಅವರು ಮಾವ ಒಬ್ರು ಸುಮ್ಮನೆ ಸ್ಪೇರಾಗಿ ಬಂದಿದ್ದಾರೆ ಜೊತೆಗೆ ಟೈಮ್ ಪಾಸ್ಗೆ. ನಮ್ಮ ಗಾಡಿ ಎತ್ಕೊಂಡು ಹೋಗೋಣ ಬನ್ನಿ ಇವಾಗ. ಇವಾಗಿನ್ನೇನು ಟೆನ್ಷನ್ ಇಲ್ಲ, ಇವಾಗ stepney safe ಆಯ್ತು ನಮಗೆ. stepney ಇರೋದಕ್ಕೆ ಏನು ಪ್ರಾಬ್ಲಮ್ ಇಲ್ದಂಗೆ ಆರಾಮಾಗಿ ಹೊರಟೋಗ್ಬೋದು. ಬಾಯ್ ಬಾಯ್ ಬಾಯ್. ನಮ್ಮ ಕುಶಲಣ್ಣನೂ ಹೋಗ್ತಾರೆ. ಅವ್ರದ್ದು ಆಲೂಗೆಡ್ಡೆ ರೋಡು ಯಶವಂತಪುರಕ್ಕೆ, ನಮ್ಮದು ಡೆಲ್ಲಿಗೆ. ನೋಡಿ ಇದೇ ಟೋಲಲ್ಲೇ ಇವಾಗ ಅವ್ರದ್ದು ಐಫೋನ್ ಕಳ್ತನ ಆಗಿದ್ದು. ಇಲ್ಲೇ ಎಲ್ಲ ಅಕ್ಕ ಮಲಗಿದ್ದಾರೆ, ಕಳ್ತನ ಆಗಿರೋದು. ಹಾಕಿ ಅರ್ಧ ಗಂಟೆಗೆ ಎತ್ಬಿಟ್ಟವ್ರೆ ಗ್ಲಾಸ್ ಇಳಿಸ್ಕೊಂಡು ಮಲಗಿದ್ದಕ್ಕೆ. ಏನು ಅವ್ರು ಮೂವರಿರೋ ಕಾರಣದಿಂದ ಒಬ್ರು ಏನು ಮಾಡಿದ್ದಾರೆ, ಸೀಟ್ ಮೇಲೆ ಹಿಂಗೆ ಮಲ್ಕೊಂಡಿದ್ದಾರೆ, ಗ್ಲಾಸ್ ಓಪನ್ ಇತ್ತಲ್ಲ ಬಂದು ಎತ್ಬಿಟ್ಟಿದ್ದಾರೆ. ಹೆಂಗ್ ಎತ್ತಾರೆ ಅಂತ ಕಳ್ರಿ ಹೇಳಕ್ಕಾಗಲ್ಲ ಗುರು. ಇವೆಲ್ಲ ಡೇಂಜರ್ ಏರಿಯಾಗಳು. ನೈಟ್ ಟೈಮ್ ಬಂದಾಗ ಭಾಳ ಹುಷಾರಾಗಿರಿ ಈ ಕಡೆ ಎಲ್ಲ, ನಾಗ್ಪುರ್ ಕಡೆ ಎಲ್ಲ. ಮತ್ತೆ ಇನ್ನೊಂದು ಟ್ರಾವೆಲರ್ಗಳಿಗೆ, ಈ ಕಾರಲ್ಲಿ ಬೈಕ್ ರೈಡರ್ಸ್ ಏನು ಬರ್ತಾರೋ ಅವ್ರಿಗೆ ಆಲ್ಮೋಸ್ಟ್ ಅಲ್ಲಿ ಈ ಕಡೆದೇನು ಗೊತ್ತಿರಲ್ಲ ನನ್ನ ಪ್ರಕಾರ. ಅವರಂತೂ ತುಂಬ ಹುಷಾರಾಗಿರಿ. ನಾಗ್ಪುರು, MP, Maharashtra ಎಲ್ಲ ಹೆವಿ ಡೇಂಜರಸ್ ಏರಿಯಾಗಳು. ನಿಮ್ಗೆ ಇನ್ನೊಂದು ಹೇಳೋದು ಮರ್ತೆ, ಡೆಲ್ಲಿ ರಿಂಗ್ ರೋಡ್ ಏನಾಯ್ತು, ಡೆಲ್ಲಿ ಬೈಪಾಸಲ್ಲಿ ಗಾಡಿ ಕಲ್ಲು ಹೊಡೆದಿದ್ದಾರೆ. 3 ಕಲ್ಲು ಬಿದ್ದಿದ್ದಾವೆ ಗಾಡಿಗೆ, ತೋರಿಸ್ಲಿಲ್ಲ ನಾನು, ಯಾವುದೋ ಟೆನ್ಷನ್ನಾಗಿ ಮರ್ತ್ಬಿಟ್ಟು. 3 ಕಲ್ಲು ಹೊಡೆದಿದ್ದಾರೆ ಅಂತ. ಅದು ಈವ್ನಿಂಗ್ 7 ಗಂಟೆ, 6:30 7 ಗಂಟೆ ಸುಮಾರಾಗೇನೆ 3 ಕಲ್ಲು ಹೊಡೆದಿದ್ದಾರೆ. ಡೆಲ್ಲಿ ರಿಂಗ್ ರೋಡು, ನಮ್ಮ ದೇಶದ ರಾಜಧಾನಿ ರಿಂಗ್ ರೋಡಲ್ಲೇ ಕಲ್ಲು ಹೊಡೆದಿದ್ರೆ ಬೇರೆ ರೋಡ್ಗಳಿಗೆ ಬಿಡ್ತಾರ? ಇತ್ತೀಚೆಗೆ ಡೆಲ್ಲಿ ಸೈಡೆಲ್ಲ ಭಾಳ ಕಳ್ತನಗಳಾಗ್ತವೆ, ಸ್ವಲ್ಪ ಹುಷಾರಾಗಿರಿ. 9 ಗಂಟೆಗೆ ನಾಗ್ಪುರ್ ರೀಚ್ ಆಗಿದ್ದಾಯ್ತು. ಇವಾಗ ಇಲ್ಲಿಂದ ಲೆಫ್ಟ್ ತಗೊಬೇಕು, ಜಬಲ್ಪುರ್ ರೋಡ್ಗೆ ಎತ್ಕೊಂಡು ಹೋಗ್ಬೇಕು. ಇಲ್ಲಿಂದ ಲೆಫ್ಟ್ ತಗೊಂಡು ಬೈಪಾಸ್ ಆಗ್ಲಿಂದ ಹೊರಟೋಗೋಣ. ಸಿಟಿ ಒಳಗೆ ನೋ ಎಂಟ್ರಿ, ಹೋಗೋಕ್ಕಾಗಲ್ಲ. ಹತ್ರ ಆಗು ಸಿಟಿ ಒಳಗೆ ಹೋದ್ರೆ, ಹೆಂಗೆ ಹೋದ್ರೆ 15 ಕಿಲೋಮೀಟ್ರ್ ಜಾಸ್ತಿ, ಬಟ್ ಬೈಪಾಸ್ ಆಗಿ ಹೋಗ್ಬೇಕು, ನೋ ಎಂಟ್ರಿ ಆಗಿರೋದ್ರಿಂದ. ಬನ್ನಿ ನಮ್ಮ ರೋಡ್ಗೆ ಇವಾಗ ಇಟ್ಕೊಳ್ಳೋಣ. ಈ ರೋಡಲ್ಲಿ ಗಾಡಿಗಳು ಕಮ್ಮಿ ಇರ್ತವೆ, ಆರಾಮಾಗಿ ಹೋಗ್ಬೋದು, ಟ್ರಾಫಿಕ್ ಏನು ಅಷ್ಟೊಂದು ಇರಲ್ಲ. ನಾಗ್ಪುರ್ ಪಾಸ್ ಮಾಡೋ ಅಷ್ಟೊತ್ತಿಗೆ ಹೆವಿ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ ಅಂತ ಅದಕ್ಕೆ ಇಲ್ಲೇ ಸರ್ವಿಸ್ ರೋಡಿಗೆ ತಗೊಂಡೀನಿ. ಇಲ್ಲೇ ಜಿಯೋ ಬಂಕ್ ಐತೆ, ಜಿಯೋದಲ್ಲಿ ಹಾಕ್ಸ್ಕೊಂಡು ಹೋಗೋಣ. ಫುಲ್ ಡ್ರೈ ಆಗಿಬಿಡೈತೆ, ನೋಡ್ಕೊಂಡಿಲ್ಲ. ಇಲ್ಲೇ ಹಾಕ್ಸ್ಕೊಂಡು ಹೋಗೋಣ ಬನ್ನಿ. ಸುಮಾರು ಜನ ಹೇಳ್ತಾರೆ ಜಿಯೋ ಬಂಕಲ್ಲಿ ಹಾಕ್ಸಿ, ಜಿಯೋ ಬಂಕಲ್ಲಿ ಡೀಸೆಲ್ ಹಾಕ್ಸಿ, ಒಳ್ಳೆ ಮೈಲೇಜ್ ಬರುತ್ತೆ ಅಂತ. ಅದರಲ್ಲೂ ನಮ್ಮ TVC Chandru ಅವರಂತೂ TVC ಗಾಡಿಗಳು ನೋಡಿದಿರಲ್ಲ, ಜಿಯೋದಲ್ಲಿ ಬಿಟ್ಟು ಬೇರೆ ಎಲ್ಲೂ ಹಾಕ್ಸೋದೇ ಇಲ್ಲ. ನೋಡೋಣ, ನಾವು ಒಂದ್ಸರಿ ಟ್ರೈ ಮಾಡೋಣ ಅಂತ ಈ ಸರಿ ಜಿಯೋದಲ್ಲೇ ಬಂದು ಹಾಕ್ಸಿದ್ವಿ. ಜೀರೋ ಮಾಡ್ತೀನಿ ಇವಾಗ ಇನ್ನೊಂದ್ಸರಿ, ನೋಡೋಣ ಎಷ್ಟು ಇಡ್ಸುತ್ತೆ, ಏನು ಕತೆ ಅಂತ. ನೆಕ್ಸ್ಟ್ ಫುಲ್ ಟ್ಯಾಂಕ್ ಗೊತ್ತಾಗುತ್ತೆ ಎಷ್ಟು ಮೈಲೇಜ್ ಬರುತ್ತೆ ಅಂತ. ಏನೋ ಒಂದು 3-4 ಪಾಯಿಂಟ್ ಜಾಸ್ತಿ ಆದರೆ ನೆಕ್ಸ್ಟು ಫಿಕ್ಸ್ ನಮ್ಮದು ಜಿಯೋದಲ್ಲೇ ಹಾಕ್ಸೋಣ ಅಂತ. ಬನ್ನಿ ಇವಾಗ ಇಲ್ಲಿಂದ ಬಿಡೋಣ. ದರ್ಶನ್ ಬ್ರೋ ಮಲಗಿದ್ದಾರೆ, ಆರಾಮಾಗಿ ಮಲಗಲಿ, ಅವ್ರು ರೆಸ್ಟ್ ಮಾಡಲಿ.
ಅವ್ರನ್ನ ಮಧ್ಯಾಹ್ನದ ಮೇಲೆ ಎಬ್ಬಿಸೋಣ. ಇದು ಬಂದು ಟ್ರಿಪ್ ಬಿ. ಇದು ಜೀರೋ ಮಾಡಿದ್ದು ನಾಗಮಂಗಲ ಫುಲ್ ಟ್ಯಾಂಕ್ ಮಾಡಿಸಿದ್ದು. ನಾಗಮಂಗಲ ಫುಲ್ ಟ್ಯಾಂಕ್ ಒಂದು 17,000, ಮತ್ತು ಇಲ್ಲಿ 5,900 ರೂಪಾಯಿನ ಇಲ್ಲಿ ಆಂಧ್ರ ಬಾರ್ಡ್ರಲ್ಲಿ ಹಾಕ್ಸಿದ್ದು. ಟೋಟಲ್ ಅಲ್ಲಿಗೆ 23,000ಕ್ಕೆ 1335 ಕಿಲೋಮೀಟ್ರ್, 1350 ಕಿಲೋಮೀಟ್ರ್ ಓಡೈತೆ. ಮೈಲೇಜ್ 5.2 ಬಂದೈತೆ ಅವರೇಜ್ ತೋರಿಸ್ತಾ ಇರೋದು. ಇದು ಬಂದು ಇನ್ನೊಂದು ಐತೆ. ಟ್ರಿಪ್ ಎ ಬಂದು ನಾವು ತಿಪ್ಟೂರು ಬಿಟ್ಟಾಗ ಜೀರೋ ಮಾಡಿದ್ದು. ತಿಪ್ಟೂರು ಬಿಟ್ಟಾಗಿಂದ 1557 ಕಿಲೋಮೀಟ್ರ್ ಓಡೈತೆ 5.4 ಅವರೇಜಿಗೆ. ಇವಾಗ ಟ್ರಿಪ್ ಬಿನ ಇದನ್ನು ಜೀರೋ ಮಾಡೋಣ. ಟ್ರಿಪ್ಪೇ ಹಂಗೆ ಇರಲಿ, ಟ್ರಿಪ್ ಮೀಟ್ರ್ ಬೇಕಾಗುತ್ತೆ. ಇದನ್ನು ಜೀರೋ ಮಾಡ್ಕೊಂಡ್ರೆ ಈಗಿನ ಮೈಲೇಜ್ ಗೊತ್ತಾಗುತ್ತೆ, ಈ ಟ್ರಿಪ್ದು ಗೊತ್ತಾಗುತ್ತೆ. ಬನ್ನಿ ಹೋಗೋಣ. ಆಡ್ ಬ್ಲೂ ಅಂತೂ 3 ಪಾಯಿಂಟ್ ಕುಡ್ದಿರೋದು ಇವತ್ತು, ಯಾಕೋ ಕಮ್ಮಿ ಕುಡ್ದೈತೆ, ಎಷ್ಟು ದಿನ ಜಾಸ್ತಿ ಕುಡಿಯೋದು. ಈ ಟ್ರಿಪ್ಪು ಮೋಸ್ಟ್ಲಿ ಹೋಗಿ ಬರ್ಬೋದು, ಎಂಟಿ ಬಂದರೆ ಬರುತ್ತೆ, ಖಾಲಿ ಕ್ರೇಟ್ ಹಾಕೊಂಬಂದ್ರೆ ಸೀದಾ ಊರ್ವರೆಗೂ ಬರ್ಬೋದು, ನೋಡೋಣ. ಮಹಾರಾಷ್ಟ್ರ ಎಕ್ಸಿಟ್ ಆಗ್ತಾ ಇದೀವಿ, ಪೇಮೆಂಟ್ ಮಾಡಿಸಿ ಮುಂದೆ ಎಂಟ್ರಿ ಕೊಟ್ಟು ಹೋಗಬೇಕು. ನೆಕ್ಸ್ಟ್ MP ಒಳಗೆ ಎಂಟ್ರಿ ಆಗ್ತೀವಿ. ಇವಾಗ ನಾಗ್ಪುರ ಎಲ್ಲ ಪಾಸ್ ಮಾಡ್ಕೊಂಡು ಮುಂದೆ ಮಹಾರಾಷ್ಟ್ರ ಬಾರ್ಡ್ರಿಗೆ ಬಂದಿದ್ದೀವಿ. ನೆಕ್ಸ್ಟು ಸಿಯೋನಿ ಬಾರ್ಡ್ರ್ ಸಿಗುತ್ತೆ, ಅದು ಬಂದು MP ಬರುತ್ತೆ. ಇದು ಮಹಾರಾಷ್ಟ್ರ. ಈ ಬಾರ್ಡ್ರಿಗೂ ಆ ಬಾರ್ಡ್ರಿಗೂ ಒಂದು 60-70 ಕಿಲೋಮೀಟ್ರ್ ಡಿಫ್ರೆನ್ಸ್ ಇದೆ. ನಮ್ಮ ಗಾಡಿನ ಸದ್ಯಕ್ಕೆ ಇಲ್ಲೇ ನಿಲ್ಲಿಸಿದ್ದೀವಿ. ಇದು ಬಂದು ಮಹಾರಾಷ್ಟ್ರ ಬಾರ್ಡ್ರು. ನಿಮ್ಗೆ ಹಿಂದೆ ಏನೇನು ಗಾಡಿ ಕಂಡ್ವೋ ಇಷ್ಟೊತ್ತು ಇವೆಲ್ಲ ಎಂಟ್ರಿ ಕೊಡೋಕೆ ನಿಲ್ಲಿಸಿರೋದು. ಅಲ್ಲಿ ಏನು ಕಾಣ್ತಾ ಇದ್ದಾವೆ ಇವಾಗ ಅವೆಲ್ಲ ಎಂಟ್ರಿ ಕೊಡೋಕ್ಕೆ ಇಲ್ಲಿ ನಿಲ್ಲಿಸಿರೋದು. ಟಿಫನ್ಗೆ ಅಂತ ಗಾಡಿ ನಮ್ಮ ಗಾಡಿ ಸದ್ಯಕ್ಕಿಲ್ಲ, ಟಿಫನ್ ಮಾಡ್ತಾಯಿದ್ದೀವಿ ನೋಡಿ. ಒಂದು ಸಮೋಸ, ಒಂದು ವಡೆ, ಅದು ಯಾವ್ದು ವಡೆನೋ ಗೊತ್ತಿಲ್ಲ. ಇದೇ ನಮ್ಮದು ಇವತ್ತು ಟಿಫನ್ ನೋಡಿ ಯಾವ ಥರ ಇದೆ ಅಂತ. ಇದನ್ನು ತಿಂದೆ ಜೀವನ ಮಾಡಬೇಕಿಲ್ಲೆಲ್ಲ ಮಹಾರಾಷ್ಟ್ರ ಬಿಟ್ಟು MP border ಈ ಕಡೆ ಎಲ್ಲ ಬಂದರೆ. ನಮ್ಮ ಗಾಡಿ ಲೇಸ್ ಇಲ್ದಿರೋದಕ್ಕೂ ಈ ಬಿಸಿಲಿಗೂ ಸಾಕು ಸಾಕೋಗೈತೆ. ಹೆವಿ ಬಿಸಿಲು ಹೊಡಿತೈತೆ ನೋಡಿ, ಹೆವಿ ಅಂದರೆ ಹೆವಿ ಬಿಸಿಲು. ಇಲ್ಲೇ ಬಾರ್ಡ್ರಲ್ಲೇ ಇದೀವಿ ಇವಾಗ, ಇಲ್ಲಿಂದ ಬಿಡೋಣ. ಆಹಾ ಹಾ, ಒಂದೇ ಸಾರಿ ಮಳೆ ಬಂದ್ಬಿಡ್ತು ಗುರು. ಈ ಮೂಮೆಂಟ್ಗೋಸ್ಕರ ಕಾಯ್ತಾ ಇದ್ವಿ. ಇಲ್ಲಿಂದ ಬರೀ ಅರ್ಧ ಕಿಲೋಮೀಟ್ರಿಂದ ಎಂಥ ಬಿಸಿಲಿತ್ತು ಗುರು. ಹಾ, ನಾವು ಊಹೆ ಮಾಡ್ಕೊಂಡ ಇದೀವಿ ಮಳೆ ಬಂದ್ರೆ ಇವಾಗ ಹೆಂಗಿರುತ್ತೆ ಅಂತ. ಫುಲ್ಲು ಜೋರಾಯ್ತು ಮಳೆ. ಹಿಂಗೆ ಬರಲಿ ಮಳೆ, ಗಾಡಿ ಓಡ್ಸಕ್ ಮಜಾನೇ ಮಜಾ. ಬೆಳಗ್ಗೆಯಿಂದ ಆರಾಮಾಗಿ ಟೈಮ್ ಪಿಕಪ್ ಆಗೈತೆ. ಓಹೋ, ನಮ್ಮ ಕರ್ನಾಟಕದ ಗಾಡಿ, ಹುಬ್ಳಿ ಗಾಡಿ ನೋಡಿ. ಹುಬ್ಳಿ ಗಾಡಿ 25 ಪಾಸಿಂಗ್ ಇದರಲ್ಲಿ ನಮ್ಮ ಕಡೆರಣ. ಆರಾಮಣ್ಣ? ಓ, ಸಬ್ಸ್ಕ್ರೈಬರ್ ಏನೇ, ಇನ್ನೂ ಖುಷಿ. ಹೊಡಿತೈತೆ ನೀರು ಈಗ, ಹಣ್ಣು ಹೊಡಿತೈತೆ ಪಾಪ. ಬರ್ರಿ ಬನ್ನಿ ಮುಂದೆ ಎಲ್ಲ ಸಿಗೋಣ ಅಂತ ಹೇಳಿ. ಏನ್ ಮಳೆ ಗುರು, ಅಬ್ಬಾ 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 ಅಬ್ಬಾ, ಇಂಥ ಮಳೆ ಮೊನ್ನೆಯಿಂದ ನೋಡ್ಲಿಲ್ಲ. ತಿಪ್ಟೂರಲ್ಲಿ ಕೂಡ ಈ ರೇಂಜಿಗೆ ಮಳೆ ಬರ್ಲಿಲ್ಲ. ನಮ್ ಸಬ್ಸ್ಕ್ರೈಬರ್ದೇ ಅದು ಗಾಡಿ, ಜೊತೆಗೆ ಜೊತೆಗೆ ಹೋಗ್ತಾ ಇದ್ದೇವೆ. ಅವ್ರದ್ದು ಎಲ್ಗೋ ಲೋಡ್ ಗೊತ್ತಿಲ್ಲ. ಗ್ಲಾಸ್ ಇಳಿಸಿ ಮಾತಾಡೋಣ ಅಂದ್ರೂ ಆಗ್ತಾ ಇಲ್ಲ, ಆ ರೇಂಜಿಗೆ ಮಳೆ ಬರ್ತೈತೆ ನೋಡಿ. ಆಹಾ, ವೈಫರ್ ಫುಲ್ ಸ್ಪೀಡಾಗಿ ಇಟ್ರು ಕೂಡ ನೀರು ವಿಂಡ್ಶೀಲ್ಡ್ ಇಂದ ಹೋಗ್ತಾ ಇಲ್ಲ ನೋಡಿ. ಆ ರೇಂಜಿಗೆ ಮಳೆ ಬರ್ತೈತೆ. ಹುಷಾರಾಗಿ ಹೋಗೋಣ ಬನ್ನಿ, ಮಳೆಗೆ ಸ್ವಲ್ಪ ನಿಧಾನಕ್ಕೇನೆ. ಯಾವ ರೇಂಜ್ ರೋಡಲ್ಲೆಲ್ಲ ನೀರು ನಿಂತ್ಬಿಟ್ಟಿದೆ ನೋಡಿ, ಯಾವ ರೇಂಜಲ್ಲಿ ನೀರು ನಿಂತಿದಾವೆ.
ಓಹೋ ಹೋ ಹೋ, ಹುಷಾರಾಗಿ ಓಡಿಸ್ಬೇಕು ಗಾಡಿ, ಟರ್ನ್ ಆಗೋದು ಜಾಸ್ತಿ. ಡೆಲ್ಲಿಗೆ ಹೋಗೋವರೆಗೂ ಇದೇ ತರ ಕ್ಲೈಮೇಟ್ ಒಂದಿದ್ರೆ ಸಾಕು ಗುರು, ಆರಾಮಾಗಿ ನಾಳೆ ಮಧ್ಯಾಹ್ನಕ್ಕೆ ಹೋಗೋ ಗಾಡಿ ಬೆಳಗ್ಗೆ ಹೋಗ್ಬಿಡ್ಬೋದು. ಏನಂತೀರ ಬ್ರೋ? ಆರಾಮಾಗಿ ಹೊಡಿಬೋದು. ಬೆಳಗ್ಗೆ ನಿನ್ನೆ ನೈಟಿಂದ ಎಷ್ಟು ಕಿಲೋಮೀಟರ್ ಕವರ್ ಮಾಡಿದೀವಿ ಅಂತ ನಮಗೆ ಗೊತ್ತು. ನಿನ್ನೆ ಡೇ ಹೊತ್ತಂತೂ ಗಾಡಿನೇ ಓಡ್ಸೋಕ್ಕಾಗಲಿಲ್ಲ. ನಿನ್ನೆ ನೈಟ್ ಅಂತೂ ಚಚ್ಚಾಕ್ಬಿಟ್ಟಿದೀವಿ. 78ಗೆ ಹೊಡೆದಿರೋದು ನಿನ್ನೆ ನೈಟ್ ಫುಲ್ಲು ಗಾಡಿ ನಾನ್ ಸ್ಟಾಪಾಗಿ, ಮತ್ತೆ ಎಲ್ಲೆಲ್ಲೂ ಸ್ಟಾಪ್ ಕೂಡ ಮಾಡಿಲ್ಲ. ಏನು ಟಿಫನಿಗೆ ಮಾತ್ರ ಸ್ಟಾಪ್ ಮಾಡ್ತಾ ಇದೀವಿ ಅಷ್ಟೇ, ಟಿಫನ್ ಊಟಕ್ಕೆ. ಎಕ್ಸ್ಪ್ರೆಸ್ ಮಳೆ ಅಂದ್ರೆ ಇದು ನೋಡ್ಗುರು, ಇಲ್ಲಿ ಅಲ್ಲಿ ಕರೆಕ್ಟ್ ಅಲ್ಲಿವರೆಗೂ ಮೋಡನೂ ಐತೆ ಮಳೆನೂ ಐತೆ. ಅದನ್ನ ದಾಟಿದ ತಕ್ಷಣ ಬಿಸಿಲು ಹೊಡಿತೈತೆ, ಮಳೆ ಇಲ್ಲ. ಯಾವ್ಯಾವ ತರ ನೋಡ್ಬೇಕಿನ್ನ ಏನ್ರ ಕರೆಕ್ಟಾಗಿ ನೋಡಿ, ಹಂಗೆ ತೋರಿಸ್ತೀನಿ ನೋಡಿ ನಿಮ್ಗೂ. ಇಲ್ಲಿಗೆ ಮುಗೀತು ಕ್ಲೈಮೇಟ್. ಸ್ವಲ್ಪ ಮುಂದೆ ಹೋದ್ರೆ ಬಿಸಿಲು ಅವಾಗಲೇ. ಹಾ, ಇಲ್ಲಿ ನೋಡಿ ಯಾವಾಗಲೇ ಬಿಸಿಲು ಹೊಡಿತಾ ಐತೆ. ಒಂದು ಡ್ರಾಪ್ ಮಳೆ ಇಲ್ಲ ಇಲ್ಲಿ, ಒಂದು ಡ್ರಾಪನ ಮಳೆ ಐತೆ ನೋಡಿ. ಇನ್ನು ಮಿರರ್ ಕೂಡ ಆರಿಲ್ಲ ನೋಡಿ, ಹಿಂದೆ ಬಂದಿತ್ತು. ಸರಿಯಾಗಿ ಬಿಸಿಲು ಹೊಡಿತಾ ಇದ್ದಿಲ್ಲ ಅವಾಗಲೇ. ಖುಷಿಯಾದ ವಿಚಾರ ಏನಪ್ಪಾ ಅಂದ್ರೆ, ಇದು MP border. MP border close ಮಾಡಿದ್ರು ಆಲ್ರೆಡಿ ಒಂದು ತಿಂಗಳಾಯ್ತು. ಒಳಗೋಗಂಗಿಲ್ಲ, ಪೇಮೆಂಟ್ ಹಾಕ್ಸಂಗಿಲ್ಲ. ಒಳಗಡೆ ಅವ್ರಿಗೆ ಲಂಚ 400-500 ರೂಪಾಯಿ ಲಂಚ ಕೊಡ್ಬೇಕಿತ್ತು ಫಸ್ಟು, ಅದನ್ನು ಕೊಡಂಗಿಲ್ಲ. ನಮ್ಮ ಪಾಡಿಗೆ ನಾವು ಗಾಡಿ ಎತ್ಕೊಬೇಕು, ಹೋಗ್ತಾ ಇರ್ಬೇಕಷ್ಟೇ. ಅಣ್ಣಗೆ ಡೌಟ್ ಬಂದೈತೆ, ಕ್ಲೋಸ್ ಆಗೈತೋ ಇಲ್ಲ ಅಂತಂದು ಕೂಡ ಗೊತ್ತಿಲ್ಲ, ಹಂಗಾಗಿ ಇಲ್ಲೇ ನಿಲ್ಸಿ ನೋಡ್ತಾವನೆ. ಓ ಭಯ್ಯ ಬಂದೆ ಆಜೋ, ಟಾಟಾ MP border Tata. ಯಾವ ಟೆನ್ಷನ್ನೇ ಇಲ್ಲ ಇನ್ಮೇಲೆ MP ನಲ್ಲಿ ಆರಾಮಾಗಿ ಅಡ್ಡಾಡ್ಬೋದು. ಮಹಾರಾಷ್ಟ್ರದೊಂದು ಕ್ಲೋಸ್ ಮಾಡ್ಬಿಟ್ರೆ ಸಾಕು, ನಮಗೆ ಸಮಸ್ಯೆ ಇರಲ್ಲ. ಎಷ್ಟೋ ಸಾರಿ ಬೈಕೊಂಡು ಓಡಾಡ್ತಾ ಇದ್ವಿ ಬಾರ್ಡ್ರನ್ನ, ಯಾವಾಗ ಕ್ಲೋಸ್ ಮಾಡ್ತಾರೆ ಯಾವಾಗ ಕ್ಲೋಸ್ ಮಾಡ್ತಾರೆ ಅಂತ. ಅದನ್ನ ಕ್ಲೋಸ್ ಮಾಡೋ ಟೈಮ್ ಕೂಡ ಬಂತು, ಕ್ಲೋಸ್ ಮಾಡಾಕವ್ರು ಇವಾಗ. ಅನಂತಪುರ್ ಗಾಡಿ ಆಕ್ಸಿಡೆಂಟ್ ಆಗಿರೋದು, ಗೋಧಿ ನೋಡಿ ಆ ಕಡೆಯಿಂದ ಬಂದು ಡೌನ್ಗೆ. ಅಣ್ಣ ಗೋಧುಮ್ಲಾ ನೋಡಿ ಯಾವ ತರ ಆಕ್ಸಿಡೆಂಟ್ ಆಯ್ತು. ಆ ಕಡೆಯಿಂದ ಡೌನು ಫುಲ್ಲು ಬಂದು ಗೋಡೆ ಗುದ್ದಿರೋದು ಗಾಡಿ. ನೋಡಿ ಎಲ್ಲ ಮಾಲೆಲ್ಲ ಫುಲ್ ಕೆಳಗೆ ಬಿದ್ಬಿಟ್ಟೈತೆ. ನಿಧಾನಕ್ಕೆ ಹೋಗೋ, ಇವನು ಬಿಟ್ಟವ್ರಿಗೂ ನೂಟ್ಲೊಳದ್ ಬಿಟ್ಟವ್ ಶಿಷ್ಯ ಘಾಟಾಗೆ. ಅಯ್ಯಪ್ಪ ಅಪ್ಪು ಹಚ್ಕೊಂಡು ಹೋಗೋಣ ಆರಾಮಾಗಿ. ಮತ್ತೆ ಮಳೆ ಸ್ಟಾರ್ಟ್ ಆಗೋಯ್ತು. ಕಣ್ಣು ಮುಂದೆ ಲೈವ್ ಆಕ್ಸಿಡೆಂಟ್ ಆಯ್ತು ಗುರು. ಈ ನನ್ನ ಮಗ ರಿವರ್ಸ್ ಬಂದ್ಬಿಟ್ಟು ಸೀದಾ ರೋಡ್ಗೆ ಬಂದ, ಆ ಕಡೆಯಿಂದ ಗಾಡಿ ಡೌನಿಗೆ ಬಂತು. ಅಲ್ಲಿ ಕಂಟೈನರ್ ನಿಂತೈತೆ ನೋಡ್ರಿ, ಆ ಕಂಟೈನರ್ ಬಂದು ಸರಿಯಾಗಿ ಹೊಡಿತು ಈ ಗಾಡಿಗೆ. ನೋಡಿ ಬ್ಯಾಕ್ ಸೈಡ್ ಏನು ಡ್ಯಾಮೇಜ್ ಆಗೈತೆ, ಅಷ್ಟೇನಾಗಿಲ್ಲ ನೋಡಿ, ಸ್ವಲ್ಪ ಲೈಟಾಗಿ ಡ್ಯಾಮೇಜ್ ಆಗೈತೆ. ನಾನು ಕಣ್ಣು ಮುಂದೆ ನೋಡಿದೆ ಗುರು, ಕಣ್ಣು ಮುಂದೆ ನೋಡಿದೆ, ಕಣ್ಣು ಮುಂದೆ ನೋಡಿದ್ದೆ ಆಕ್ಸಿಡೆಂಟ್. ಬನ್ನಿ ಹೋಗೋಣ ಸುಮ್ಮನೆ ಯಾಕಂದ್ರೆ ಅವ್ನು ರಿವರ್ಸ್ ನೋಡ್ಕೊಂಡು ಬರ್ಬೇಕಲ್ವಾ ಗುರು, ಯಾರನ್ನ ಬರೋದು. ಯಪ್ಪ ಭಯ ಆಗಿದ್ದೇನು ಅಂದ್ರೆ, ಹಿಂಗ್ ಬಂದಲ್ಲ ಈ ಡಿವೈಡರ್ ಅಲ್ಲಿ ನನ್ನ ಕಡೆಗೆ ಬರ್ತಾನ ಅಂತ ನಾನು ಅಲ್ಲೇ ಬ್ರೇಕ್ ಹೊಡ್ಕೊಂಡ್ಬಿಟ್ಟೆ. ಕಣ್ಣು ಮುಂದೆ ಹಿಂಗೆ ಬಂದಿದ್ದು ಗಾಡಿ, ಅದು ಬರ್ತೈತಲ್ಲ ಹಿಂಗೆ ಬರ್ತಾ ಇತ್ತು, ರಿವರ್ಸ್ ಬಂದ ಬಂದ್ ಗುದ್ದುದ ಅಷ್ಟೇ ಆಗಿತ್ತು.
ನಾನು ಎಲ್ಲಿ ಡಿವೈಡರ್ಸ್ ನನ್ನ ಕಡೆಗೆ ಬಂದ್ಬಿಡ್ತಾನ ಅನ್ಕೊಂಡೆ, ಬಟ್ ಕಂಟ್ರೋಲ್ ಮಾಡ್ಕೊಂಡ ಅವನು ಹುಷಾರಾಗಿ. ಇವಾಗ ಅದ್ರಲ್ಲಿ ತಪ್ಪಾರ್ದಪ್ಪ ಅಂದ್ರೆ ಇಬ್ಬರದು ತಪ್ಪಿಲ್ಲ, ತಪ್ಪು ಬಂದು ಸರ್ವಿಸ್ ಸೆಂಟರ್ ಅವ್ರದ್ದು, ಟಾಟಾ ಸರ್ವಿಸ್ ಸೆಂಟರ್ ಅದು. ಗಾಡಿ ಯಾವತ್ತೇ ಆಗಲಿ ಒಳಗಡೆ ಹೋಗಿ ಒಳಗಡೆನೆ ಟರ್ನಾಗಿ ಬರಂಗಿರ್ಬೇಕು. ರಿವರ್ಸ್ ಹೊಡೆದ್ರೆ ಸೀದಾ ರೋಡಿಗೆ ಬರಂಗ್ ಸರ್ವಿಸ್ ಸೆಂಟರ್ ಯಾವ ಮಡಗಬಾರ್ದು. ಸರ್ವಿಸ್ ಸೆಂಟರ್ ಅಂದ್ರೆ ತಪ್ಪು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಗಾಡಿ ಒಳಗೆ ಕಟ್ಟಾಗಷ್ಟು ಜಾಗ ಇಟ್ಕೊಬೇಕು ಸರ್ವಿಸ್ ಸೆಂಟರ್ ಮಾಡಿದ್ಮೇಲೆ. ಸುಮ್ಮನೆ ನೋಡಿ ಇವಾಗ ಅವರಿಂದ ಇವ್ರಿಗೆ ಲಾಸ್, ಏನು ಮಾಡೋಕ್ಕಾಗಲ್ಲ. ಅವ್ನು ಅದೇ ಒಳಗಡೆ ಕಟ್ಟಾಗ ಜಾಗ ಇಟ್ಟಿದ್ರೆ ಇವ್ನ ಯಾಕೆ ರೋಡಿಗೆ ಬರೋನು ಅಲ್ವಾ? ಈ ಟೋಲ್ ಪಾಸ್ ಮಾಡಿ ಒಂದು 2-3 ಕಿಲೋಮೀಟರ್ ಹೋಗಿ ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡೆದ್ರೆ ನಾವು ನಾರ್ಮಲಾಗಿ ಸಾಗರ್ ರೋಡ್ ತೊಗೊಂತೀವಿ. ಸ್ಟ್ರೈಟ್ ಹೋದ್ರೆ ಜಬಲ್ಪುರು, ಜಬಲ್ಪುರಿಂದ ಬನಾರಸ್, ವಾರಣಾಸಿ ಆ ಕಡೆಗೆ ಹೋಗ್ತದೆ, UP ಕಡೆ ಹೋಗ್ತದೆ. ಲೆಫ್ಟ್ ತೊಗೊಂಡೋದ್ರೆ ಸಾಗರ್, ಸಾಗರಿಂದ ಝಾನ್ಸಿ, ಝಾನ್ಸಿಯಿಂದ ಆಗ್ರಾ ಹೋಗುತ್ತೆ. ಲಖಂಡೋನಕ್ಕೆ ಬಂದು ಎರಡು ಗಾಡಿ ಸೈಡ್ಗೆ ಹಾಕಿದ್ದೀವಿ. ಇಲ್ಲ ಊಟ ಮಾಡ್ಕೊಂಬರೋಣ ಅಂತ. ಅವ್ರಿಗೆ ಗೊತ್ತಿರೋರೆ, ಬಟ್ ಅವಾಗಲೇ ಫೇಸ್ ನೋಡಲಿಲ್ಲ. ಇವಾಗ ನೋಡಿದ್ಮೇಲೆ ಗೊತ್ತಾಯ್ತು ಅವ್ರು ನಮ್ಮವ್ರೆ ಗೊತ್ತಿರೋರೆ ಅಂತ. ಟೈಮು 1:30 ಆಗ್ತೈತೆ. ಇವಾಗಿಲ್ಲ ಊಟ ಗೀಟ ಮಾಡ್ಕೊಂಡು ಹೋಗೋಣ ಅಂತ. ಇವ್ರದ್ದು ಎಲ್ಲಿಗೆ ಯಾವ ಊರಿಗೆ ಲೋಡ್ ಮಾಡಿರೋದು? ಡಾರ್ಜಿಲಿಂಗ್. ನಂಬ್ರ ಅವ್ರ ಜೊತೆ ಹೋಗೋಣ ನಡ್ರಿ ಡಾರ್ಜಿಲಿಂಗ್ಗೆ.
ನಡೀರಿ.
ಏನಣ್ಣ ಸಂಜೆ ನಾವು ನಮ್ಮನ್ನ ಕರ್ಕೊಂಡೋಗಿ ಡಾರ್ಜಿಲಿಂಗಿಗೆ ಬರ್ತೀವಿ. ನೀನು ನಮ್ಮ ಗಾಡಿ ತಗೊಂಡೋಗಿ, ನಾನು ನಿಮ್ಮ ಗಾಡಿ ತಗೊಂಡು ಹೋಗ್ಬಿಡ್ತೀನಿ ಸುಮ್ಮನೆ. ಅಣ್ಣ ಡಾರ್ಜಿಲಿಂಗ್ ಹೋಗ್ತಾ ಇದ್ ನೋಡ್ರಿ ಪೈಪ್ ತುಂಬ್ಕೊಂಡು. ಎಲ್ಲಿಂದ ನಾನು ಲೋಡ್ ಮಾಡಿಸಿ?
ಸಾಂಗ್ಲಿ ಅಣ್ಣ.
ಸಾಂಗ್ಲಿಯಿಂದ. ನಾಳೆ ಮುಟ್ತೀರಾ? ನಾಳೆ ಸಂಜೆ ಮಠ?
ನಾಳೆ ನೈಟ್ ಅಣ್ಣ, ಸಿಲ್ಗೂರು ನೋಡ್ರಿ.
ನಾಳೆ ನೈಟ್, ನಾಡ್ದು ಬೆಳಿಗ್ಗೆ.
ಹಾಂ, ಬೆಳಿಗ್ಗೆ.
ನಾಡ್ದು ಬೆಳಿಗ್ಗೆ ಖಾಲಿ ನೋಡ್ರಿ. ಬರೀ 1.5 ಟನ್ ಐತೆ ಮಾಲ್. ಇಲ್ಲಿ ನೋಡಿ ಡಾರ್ಜಿಲಿಂಗ್ ಹೋಗ್ತಾ ಐತೆ. ಮಹಾರಾಷ್ಟ್ರ ಎಲ್ಲಿ, ಸಿಕ್ಕಿಂ ಎಲ್ಲಿ? ಸಿಕ್ಕಿಂ ವೆಸ್ಟ್ ಬೆಂಗಾಲ್ ಅಲ್ವಾ ಗುರು ಅದು?
West Bengal border, West Bengal border last.
Darjeeling ಬಂದು ವೆಸ್ಟ್ ಬೆಂಗಾಲ್ಗೆ ಸೇರುತ್ತೆ.
ಹಾಂ, ವೆಸ್ಟ್ ಬೆಂಗಾಲ್.
ಊಟ ಗೀಟ ಮಾಡ್ಕೊಂಡು ಹೋಗೋಣ ಬರ್ರಿ ಎಲ್ಲ ಜೊತೆಗೆ. ನಮ್ಮೂರವರು ಹೊರಗಡೆ ಸಿಕ್ಕಿದ್ರೆ ಅದಾಗ ಖುಷಿನೇ ಬೇರೆ. ಹೋಗಿ ಊಟ ಗೀಟ ಎಲ್ಲ ಜೊತೆಗೆ ಮಾಡ್ಕೊಂಡ್ ಬಂದ್ವಿ. ಬಟ್ ಸ್ವಲ್ಪನೂ ಚೆನ್ನಾಗಿರ್ಲಿಲ್ಲ, ಅದಕ್ಕೆ ತೋರಿಸ್ಲಿಲ್ಲ ನಿಮ್ಗೆ.
ಇಲ್ಲ.
ಮುಂದೆ ಎಲ್ಲ ನಾವು ಇನ್ನೊಂದು ರೌಂಡ್ ತಿನ್ನೋಣ. 1.5 ರೌಂಡ್ ತಿನ್ನ ಅರ್ಧ ಅರ್ಧ ಹಂಗೆ ಬಿಟ್ಟು ಬಂದಿದ್ದೀವಿ ಆ ಟೇಸ್ಟ್ಗೆ. ಉಪ್ಪಿಲ್ಲ, ಖಾರ ಇಲ್ಲ, ಹುಳಿ ಇಲ್ಲ, ಎಂಥದ್ದು ಇಲ್ಲ. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಬೆಳಗ್ಗೆಯಿಂದ ನಾನೇ ಗಾಡಿ ಓಡಿಸ್ದೆ. ಇವಾಗ ನಮ್ಮ ದರ್ಶನ್ ಬ್ರೋ ಡ್ಯೂಟಿ, ಇವಾಗಿಂದ ರಾತ್ರಿವರೆಗೂ ಅವ್ರದ್ದು. ರಾತ್ರಿ ಊಟ ಆದ್ಮೇಲೆ ಎಕ್ಸ್ಚೇಂಜ್ ಮತ್ತೆ. ಅಣ್ಣಂಗೆ ಬಾಯ್ ಮಾಡ್ಬಿಟ್ಟು ಹೋಗೋಣ. Bye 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 bye. ಇದೇ ಗಾಡಿ ಅಣ್ಣಂದು, ಟಾಟಾ 1212. ಬ್ರೋ ಮಲಗ್ಬೋದಾ?
ಮಲ್ಕೊಳ್ಳಿ ಬ್ರೋ, ಗುಡ್ ನೈಟ್.
ಮತ್ತೆ ನೈಟು ಎದ್ದಿರ್ಬೇಕು.
ಹಾ
ಇನ್ನ 900 ಕಿಲೋಮೀಟರ್ ಐತೆ ಬ್ರೋ, ಯಾವಾಗ ಹೋಗ್ತೀವಿ ನಾವು? ಹಾಂ, ಈಗ ಟೈಮ್ ಎಷ್ಟು? 2 ಗಂಟೆನಾ? 3, 4, 5, 6, 6 ಗಂಟೆಗೆ ಇನ್ನು 200 ಹೊಡಿತೀವಿ ಅಂದರೆ ಅಲ್ಲಿಗಿನ್ನ ಒಂದು 850 ಐತೆ, ಇನ್ನು 650 ಉಳ್ಕೊಂತೈತೆ.
ಹಾ
ನೈಟ್ 12 ಅವರ್ಗೆ 600 ಹೊಡೆದ್ರೆ ಬೆಳಗ್ಗೆ ಒಂದು 8-9 ಗಂಟೆಗೆ ರೀಚ್ ಆಗ್ತೀವಿ ಅನ್ಕೊಂಡು.
ನಮಗೆ ಟೈಮ್ ಇರೋದು 12 ಗಂಟೆವರೆಗೂ ಐತೆ. 58 ಅವರ್ ಲೆಕ್ಕ ಹಾಕಿದ್ರೆ ಸ್ವಲ್ಪ ಬೇಗ ಹೊಡೋರು ನಮಗೆ ಒಳ್ಳೇದು.
ಹಾಂ ಹಾಂ ಹೌದು.
ಸತತವಾಗಿ 3.5 ಅವರ್ ನಿದ್ದೆ ಮಾಡ್ಕೊಂಡು ಇವಾಗ ಎದ್ದೀನಿ. ಬೆಳಗ್ಗಿನ ಜಾವ ನಿದ್ದೆಯಲ್ಲಿ ಇರ್ತಾದ್ರಿಂದ ಇವಾಗ ಮಲ್ಕೊಂಡಿದ್ದಾಯ್ತು. ಇನ್ನೊಂದು 2 ಅವರ್ ಊಟದವರೆಗೂ ದರ್ಶನ್ ಬ್ರೋನ ಓಡಿಸ್ತಾರೆ. ಆಮೇಲೆ ನಾನು ಎತ್ಕೊಂಡ್ರೆ ಬೆಳಗಿನ ಜಾವರೆಗೂ ನಾನು ಓಡಿಸ್ಕೊಡ್ತೀನಿ. ಆ ಥರ ಪ್ಲಾನ್ ಮಾಡ್ಕೊಂಡಿದ್ದೀವಿ. ದರ್ಶನ್ ಬ್ರೋ ಬರ್ತಾರೆ. ಇಲ್ಲೇ ಟೀ ಕುಡಿಯೋಕೆ ಹೋಗಿದ್ವಿ, ಟೀ ಎಲ್ಲ ಕುಡ್ಕೊಂಬಂದ್ವಿ ಇಲ್ಲೇನೆ. ಇವಾಗ ಎದ್ದ ತಕ್ಷಣ ಟೀ ಕುಡ್ದಿಲ್ಲ ಅಂದ್ರೆ ಸಮಾಧಾನ ಆಗಲ್ಲ. ಹಂಗಾಗಿ ಇವಾಗ ಇಲ್ಲಿಂದ ಝಾನ್ಸಿ, ಇನ್ನೊಂದು ಸಾಗರ್. ಬ್ರೋ, ಸಾಗರ್ ಪಾಸ್ ಆಯ್ತಾ ಇಲ್ವಾ ಇನ್ನ?
ಸಾಗರು ಇಲ್ಲ, ಇನ್ನೊಂದು 23 ಕಿಲೋಮೀಟರ್.
ಸಾಗರ್ ಹತ್ತತ್ರ ಇದ್ದೀವಿ. ನೆಕ್ಸ್ಟು ಝಾನ್ಸಿ, ಅದಾದ್ಮೇಲೆ ಗ್ವಾಲಿಯರ, ಗ್ವಾಲಿಯರ್ ಆದಮೇಲೆ ಸೀದಾ ಇದಕ್ಕೆ ಹೋಗ್ತೀವಿ, ಯಾವುದು ಆಗ್ರಾ, ಆಗ್ರಾಯಿಂದ ಡೆಲ್ಲಿ. ಏನ್ ಬ್ರೋ, ಹೋಗ್ತೀವಿ ಬೆಳಗ್ಗೆ ಎಷ್ಟೊತ್ತಿಗೆ?
ಹೋಗ್ತೀವಿ ಬ್ರೋ, ಆರಾಮ.
ಒಂದು 700 ಇರಬೇಕು, ಒಂದು 650-700 ಕಿಲೋಮೀಟ್ರ್ ಐತೆ.
700.
ಹೋಗೋಣ ಬನ್ನಿ ನಾನ್ ಸ್ಟಾಪ್ ಆಗನೆ. ಹಿಂಗೆಲ್ಲ ಕಚ್ಚಾ ಮಾಲ್ ತುಂಬಿದಾಗ ವ್ಲಾಗ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು ಅಂದ್ರೆ ಇಲ್ಲಿಗೆ ಬರ್ತದೆ. ಇವಾಗ ಗಾಡಿ ಓಡಿಸೋದು ಬಿಟ್ಟು ಸೈಡ್ಗೆ ಹಾಕಿ ಒಂದು 10 ನಿಮಿಷ ಸ್ವಲ್ಪ ಡಬ್ ಮಾಡೋದಿರುತ್ತೆ. ನಾವು ಅವಾಗವಾಗ ಒಂದೊಂದು ವಾಯ್ಸ್ನ ಡಬ್ ಮಾಡ್ತೀವಿ. ಹಂಗಾಗಿ ಆ ಕೆಲಸಕ್ಕೋಸ್ಕರನೇ 10 ನಿಮಿಷ ಗಾಡಿ ನಿಲ್ಸಿದ್ವಿ. ರೋಡ್ ಬಿಟ್ಟು ಸೈಡ್ಗೆ ಹಾಕಿ ಒಂದು ಡಾಬಾ ಹತ್ರ ಇಲ್ಲಿ ಸೈಡ್ಗೆ ಹಾಕಿದ್ದೀವಿ. ಇವಾಗ ಇಲ್ಲಿಂದ ಹೊರಡೋಣ ಬನ್ನಿ. ದರ್ಶನ್ ಬ್ರೋ ಆ ಕಡೆ ಚಹಾ ಕುಡಿಯೋಕೆ ಹೋಗಿದ್ರು. ಬನ್ನಿ ಬ್ರೋ, ಹೋಗಲ್ವಾ? ನಾನ್ ಸ್ಟಾಪ್ ರೈಟ್, ಹೋಗೋಣ ಬನ್ನಿ.
ಹ್ಞೂ,
ಇಲ್ಲಿಂದ ಇವಾಗ ಸಾಗರ್ ಇನ್ನೊಂದು 20 ಕಿಲೋಮೀಟ್ರ್ ಐತೆ.
ಒಂದು ನಿಮಿಷ.
ಸದ್ಯಕ್ಕೆ ನಮ್ಮ ಗಾಡಿಯಲ್ಲಿ ನಿಲ್ಸ್ಬಂದು ಊಟ ಮಾಡ್ತಾ ಇದ್ದೀವಿ. ಊಟಕ್ಕೆ ಬಂದು ಶೇವ್ ಬಜ್ಜಿ ವಿತ್ ಹಾಲಲ್ಲಿ ಮಾಡಿಸಿರೋದು ಮತ್ತು ಚಪಾತಿ ತೊಗೊಂಡಿದ್ದೀವಿ. ತಂದೂರಿ ಎಲ್ಲ ನಾರ್ಮಲ್ ತವರ್ ರೋಟಿ, ಚೆನ್ನಾಗೈತೆ ಟೇಸ್ಟ್ ಮಾತ್ರ. ಇದೇ ಲೋಕಲ್ ಹೋಟ್ಲಲ್ಲೇ ಹೋಗಿ ಊಟ ಗೀಟ ಮಾಡ್ಕೊಂಬಂದಿದ್ದು. ಊಟ ಅಂತೂ ಸಖತ್ತಾಗೈತೆ ಬ್ರೋ. ಲೋಕಲ್ ಹೋಟ್ಲಾದರೂ ಸೂಪರ್ ಟೇಸ್ಟ್ ಇತ್ತು.
ಅಲ್ಟಿಮೇಟ್ ಬ್ರೋ,
ಅದು ಶೇವ್ ಬಜ್ಜಿ ವಿತ್ ದೂದಲ್ಲಿ ಮಾಡಿಸಿದ್ದು, ಅಂದರೆ ಹಾಲಲ್ಲಿ ಶೇವ್ ಬಜ್ಜಿ ಮಾಡಿಸಿದ್ದು, ಸಖತ್ತಾಗಿತ್ತು.
ಸಕ್ಕತ್ತಾಗಿದೆ.
ಬನ್ನಿ ಇವಾಗ ಇಲ್ಲಿಂದ ನಮ್ಮ ಡ್ಯೂಟಿ ಆನ್. ಇವಾಗ ದರ್ಶನ್ ಬ್ರೋಗೆ ರೆಸ್ಟು. ದರ್ಶನ್ ಬ್ರೋ ಹೋಗಿ ಮಲಗ್ತಾರೆ ಒಂದು 2 ಗಂಟೆವರೆಗೂ. ಗಾಡಿ ಓಡಿಸಿ ಕೊಡೋದು ಇವಾಗ ನಮ್ಮ ಡ್ಯೂಟಿ. ಒಂದು ಕರೆಕ್ಟಾಗಿ 6 ಅವರ್ ಓಡಿಸ್ತಾ ಇದ್ವಿ ಏನ್ರು? 6 ಅವರ್ ಸಾಕು. 6 ಅವರಿಗೆ ಏನು ಕಪ್ಪ ಓಡಿಸ್ಬೇಕು ಅಂದರೆ ನಮಗೆ ರೆಸ್ಟ್ ಕ್ಲೀನಾಗಿ ಸಿಗುತ್ತೆ. ಮಲ್ಗೋದು ಕಮ್ಮಿನೇ ಬಿಡಿ. ಇವತ್ತು ಮಲಗಿದ್ದು ನಾವು 3-3.5 ಅವರ್ ಮಲಗಿದ್ದು. ಇನ್ನೆರಡು ಅವರ್ ಎದ್ದಿದ್ದು ವೀಡಿಯೋ ಗೀಡಿಯೋ ಅದು ಇದು ಎಲ್ಲ ಕೆಲಸ ಇರ್ತದೆ, ಏನು ಮಾಡೋಕ್ಕಾಗಲ್ಲ ಅವೆಲ್ಲ. ಇವಾಗ ಬಿಡೋಣ ಇಲ್ಲಿಂದ. ಇನ್ನೇನು MP exit ಆಗ್ತೀವಿ ಇನ್ನೊಂದು 20-30 ಕಿಲೋಮೀಟ್ರಲ್ಲಿ. ಅದಾದಮೇಲೆ ಮತ್ತೆ UP entry ಆಗ್ತೀವಿ. ಮತ್ತೆ UPಯಿಂದ ಮತ್ತೆ MP ಒಳಗೆ ಬರ್ತೀವಿ. ಆಮೇಲೆ ಮತ್ತೆ UPಗೆ ಬರ್ತೀವಿ. ಆಮೇಲೆ ರಾಜಸ್ಥಾನಕ್ಕೆ ಬರ್ತೀವಿ. ಆಮೇಲೆ ಡೆಲ್ಲಿ, ಆಮೇಲೆ ಹರಿಯಾಣ. ಇಷ್ಟು ಸ್ಟೇಟ್ನ ನಾಳೆ 12 ಗಂಟೆ ಪಾಸ್ ಮಾಡಬೇಕು ಸೀರಿಯಸ್ ಆಗಿ. ಅಷ್ಟಾಗುತ್ತೆ ಬ್ರೋ. ಇಲ್ಲೆಲ್ಲ ಹೆಂಗ್ ಗೊತ್ತಾ, ರಾಜಸ್ಥಾನ ಒಂದು 15 ಕಿಲೋಮೀಟ್ರು.
ಹ್ಞೂ
ಇವಾಗ MP end ಆಗ್ತೀವಿ. ನೆಕ್ಸ್ಟ್ UP ಒಳಗೆ ಒಂದು 15-20 ಕಿಲೋಮೀಟ್ರ್ ಹೋಗ್ತೀವಿ. ಮತ್ತೆ ಒಂದು 60 ಕಿಲೋಮೀಟ್ರ್ ಹೋಗ್ತೀವಿ. ಮತ್ತೆ ಮತ್ತೆ MP ಸಿಗುತ್ತೆ.
ಹ್ಞೂ ಹ್ಞೂ
ಇವಾಗ ಸಾಗರ್ ಬಂದು MPಗೆ ಸೇರಿದ್ದು.
ಹ್ಞೂ
ನೆಕ್ಸ್ಟ್ ಝಾನ್ಸಿ ಸಿಗುತ್ತೆ, ಅದು ಬಂದು UPಗೆ ಸೇರುತ್ತೆ. ನೆಕ್ಸ್ಟ್ ಗ್ವಾಲಿಯರ್ ಸಿಗುತ್ತೆ, ಸಿಟಿ, ದೊಡ್ಡ ದೊಡ್ಡ ಸಿಟಿ, ಅದು ಬಂದು ಮತ್ತೆ MPಗೆ ಸೇರುತ್ತೆ.
ಹ್ಞೂ MP.
ನೆಕ್ಸ್ಟ್ ಆಗ್ರಾ, ಅದು UP.
ಹ್ಞೂ
ಆ ಥರ. ಬನ್ನಿ ಹೊರಡೋಣ ಇವಾಗ ಇಲ್ಲಿಂದ ಫಸ್ಟ್.
ಮತ್ತೆ ಈ ರೋಡಲ್ಲಿ ಮೇಜರ್ ಸಮಸ್ಯೆ ಏನಪ್ಪಾ ಅಂದ್ರೆ, ರೋಡಲ್ಲೇ ಹಸುಗಳು ಒಂದೊಂದು ಕುಪ್ಪೆ ಕುಪ್ಪೆ ಮಲಗ್ಬಿಟ್ಟಿರ್ತವೆ. ಅಂದ್ರೆ ಒಂದೊಂದು ಜಾಗದಲ್ಲಿ 10, 15, 20 ಹಸುಗಳು ಹಿಂಗೆ ರೋಡಲ್ಲೇ ಮಲಗ್ಬಿಟ್ಟಿರ್ತವೆ. ನೈಟ್ ಹೊತ್ತು ಯಾರನ್ನ ಗಾಡಿಗಳವ್ರು ಬಂದು ಹತ್ಸೋದು ಜಾಸ್ತಿ ಇಲ್ಲಿ. ನಾವು ಹೆಚ್ಚು ಕಮ್ಮಿ MPಗೆ ಎಂಟ್ರಿ ಆಗಿ ಎಕ್ಸಿಟ್ ಆಗೋಷ್ಟೊತ್ತಿಗೆ ಒಂದು 6-7 ಹಸು ಸತ್ತಿರೋದು ನೋಡಿದೀವಿ ಇವತ್ತು. ಹಂಗಾಗಿ ಈ ಹಸುಗಳು ಸಾಕಿರೋರು ಯಾರೋ ಏನೋ ಒಂದು ಗೊತ್ತಿಲ್ಲ, ಬಟ್ ರೋಡಿಗೆ ಬಂದು ಮಲಗಿರ್ತಾವು. ತೋರಿಸ್ತೀನಿ ಮುಂದೆ ಎಲ್ಲ ನಿಂತ್ರೆ ನಿಮಗೆ. ಮುಂದೆ ಎಲ್ಲನೇ ಯಾಕೆ ಇಲ್ಲೇ ಬಂತು ನೋಡ್ರಿ, ತೋರಿಸ್ತೀನಿ ಮನೇಲಿ. ಏನಾಗುತ್ತೆ ಕಾಣೋದೇ ಇಲ್ಲ. ಮುಂದೆ ಇದಾವಂತ ನಿಮಗೆ ಗೊತ್ತಾಗ್ತೈತಾ ನೋಡಿ, ಕಾಣ್ತಾನೆ ಇಲ್ಲ. ಫುಲ್ಲು ಹತ್ರ ಹೋದ್ಮೇಲೆ ಗೊತ್ತಾಗ್ತದೆ ನೋಡಿ, ಇಲ್ಲೇ ಇದೆ ನೋಡಿ. ಈ ಥರ ರೋಡಿಗೆ ಮಲಗ್ಬಿಟ್ಟಿರ್ತವೆ ಎಲ್ಲ ಫುಲ್ಲು. ಹೊಡ್ಕೊಂಡು ಅದೇ ಹೋಗ್ಬಿಡ್ತಾರೆ ಜನ, ತಲೆನೇ ಕೆಡಿಸ್ಕೊಳಲ್ಲ ಇಲ್ಲಿ ಗಾಡಿಯವ್ರು. ಇನ್ನೊಂದು ಮೇನು ಏನು ಮಾಡೋಕ್ಕಾಗಲ್ಲ. ಮತ್ತೆ ಈ ರೋಡ್ ಬೇರೆ ಸರಿ ಇಲ್ಲ. ಯಾರನ್ನ ಈ ಕಡೆ ಬರೋರು ನೋಡ್ಕೊಂಡೆ ಬನ್ನಿ ಸ್ವಲ್ಪ. ಮಹಾರಾಷ್ಟ್ರ ಮೇಲೆ ಹೋಗಿದ್ರೆ ನಮ್ದು ಬೆಸ್ಟ್ ಆಗೋದು, ಸೊಲ್ಲಾಪುರ ಮೇಲೆ. ಈ ರೋಡ್ಗೆ ಯಾಕನ ಬಂದ್ವು ಅನ್ನಿಸ್ಬಿಟ್ಟೈತೆ. MP entry ಆದಾಗಿಂದನೂ ಎಕ್ಸಿಟ್ ಆಗೋವರೆಗೂ ಇದೇ ಥರ ಐತೆ. ರೋಡ್ ಫುಲ್ ಕಿತ್ತೋಗ್ಬಿಟ್ಟೈತೆ, ಎಲ್ಲ ಗುಂಡಿಗಳು ಬಿದ್ದುಬಿಟ್ಟಿದ್ದಾವೆ ರೋಡು. ಗಾಡಿ ಓಡ್ಸೋಕೆ ಆಗ್ತಾ ಇಲ್ಲ, ಟೈಮ್ ಪಿಕಪ್ ಆಗಿಲ್ಲ. ಮತ್ತು ಮೈಲೇಜು ಅಷ್ಟೇ, ಜಿಯೋ ಬಂಕಲ್ಲಿ ಹಾಕ್ಸಿದ್ರೆ ಜಾಸ್ತಿ ಬರ್ತದೆ ಅಂತ ಹಾಕ್ಸಿದ್ರೆ 4.4 ತೋರಿಸ್ತಾ ಇತ್ತು. ಅರ್ಧ ಟ್ಯಾಂಕ್ ಹೋಗಿ ಹಾಕೊಂಡೆ ಡೀಸೆಲ್ ಅವಾಗಲೇ. ಏನು ಮಾಡಬೇಕೋ ಏನೋ ಗೊತ್ತಿಲ್ಲ, ಬನ್ನಿ ಹೋಗೋಣ. ಇದು ಬಂದು MP exit border, ಇದು ಕೂಡ ಕ್ಲೋಸ್ ಆಗೋಗೈತೆ. ಇಲ್ಲಿ ಹೋಗಿ ಪ್ರತಿ ಸಾರಿ 500 ರೂಪಾಯಿ ಕೊಟ್ಟು ಬರಬೇಕಿತ್ತು, ಈ ಸಾರಿ ಏನು ಇಲ್ಲ. ಇಲ್ಲ ನೋಡಿ ಬ್ರೋ, ನೋಡಿ ಗುರು, ಇಷ್ಟೊಂದು ದನಗಳು ಹಿಂಗೆ ರೋಡಿಗೆ ಮಲ್ಕೊಂಡ್ರೆ ಗಾಡಿಗಳೆಲ್ಲ ಓಡಿಸ್ಬೇಕು ಹೇಳ್ರಿ. ಹಾಂ ನೋಡಿ ಇಲ್ಲೇ ಎಷ್ಟಿದಾವೆಲ್ಲ, ಯಪ್ಪ ಯಪ್ಪ ಯಪ್ಪ. ಮತ್ತೆ ಇಲ್ಲೇ ಎಷ್ಟಿದಾವೆ ನೋಡಿ. ಏನಕ್ಕೆ ಹಿಂಗೆ ರೋಡಿಗೆ ಬಿಡ್ತಾರೆ ಒಂದೊಂದು ಗೊತ್ತಾಗಲ್ಲ ಗುರು. ಇಲ್ಲೇ ಮನೆ ಮಾಡ್ಕೊಂಡ್ಬಿಟ್ಟಿದಾವೆ. ಹಾಂ ಇಲ್ಲಿವರೆಗೂ ಇದಾವೆ. ಭಾಳ ಹುಷಾರಾಗಿ ಹೋಗ್ಬೇಕು ಈ ರೋಡಲ್ಲಿ. ಆಪೋಸಿಟ್ LED ಹಾಕೊಂಡ್ ಬಂದಾಗ ರೋಡು ಕಾಣಲ್ಲ, ಅವಾಗೆ ದನಗಳು ಜಾಸ್ತಿ ಸತ್ತೋಗೋದು ಈ ರೋಡಲ್ಲಿ. ಸತತವಾಗಿ 4 ಅವರ್ ಗಾಡಿ ಡ್ರೈವ್ ಮಾಡ್ಕೊಂಡು ಬಂದಿದ್ದಾಯ್ತು. ಟೈಮ್ ಎಷ್ಟಾಯ್ತಪ್ಪ ಅಂದರೆ ನೋಡಿ, 1 ಗಂಟೆ 14 ನಿಮಿಷ. 4 ಅವರ್ ಗಾಡಿ ಎಲ್ಲೆಲ್ಲೂ ಸ್ಟಾಪೇ ಮಾಡಿಲ್ಲ. ಇವಾಗ ನಿಲ್ಲಿಸ್ತಾ ಇದ್ದೀನಿ. ಟೈರ್ಗಳೊಂದ್ಸರಿ ಚೆಕ್ ಮಾಡಿಕೊಂಡು ಟೀ ಅಂಗಡಿ ಐತೆ, ಟೀಗೆ ಕುಡ್ಕೊಂಡು ಹೋಗೋಣ ಬನ್ನಿ. ಗಾಡಿ ಇಲ್ಲೇ ಇರಲಿ. ಗಾಡಿ ಇಲ್ಲೇ ನಿಲ್ಲಿಸ್ಬಿಟ್ಟು ಹೋಗಿ ಟೀ ಕುಡ್ಕೊಂಬಂದ್ವಿ. ಟೈರ್ ಒಂದ್ಸರಿ ಚೆಕ್ ಮಾಡ್ಕೊಂಡು ಹೋಗೋಣ. ನಮ್ಮ ಸಬ್ಸ್ಕ್ರೈಬರ್ ಇಲ್ಲಿ ಸಿಕ್ಕಿದ್ರು, VRL ಗಾಡಿಯವರು, ಹುಬ್ಳಿಯವರು. ಪರಿಚಯ ಮಾಡಿಸ್ತಾ ಇದ್ದೆ, ಅಲ್ಲಿ ಪೊಲೀಸರು ಅವರೇ. ಹಂಗಾಗಿ ಮತ್ತೆ ಸುಮ್ಮನೆ ಸಮಸ್ಯೆ ಮಾಡ್ತಾರೆ, ಹಂಗಾಗಿ ಎದ್ದದೇ ಬಂದ್ವಿ. ಟೈರ್ದೇನು ಸಮಸ್ಯೆ ಇಲ್ಲ, ಬನ್ನಿ ಹೋಗೋಣ. ಅವರು ಹೋಗ್ತಾ ಇದ್ದಾರೆ, ಅವ್ರ ಜೊತೆಗೆ ನಾವು ಹೋಗೋಣ. ಬಾಯ್ ಬಾಯ್ ಬಾಯ್. UPನಲ್ಲಿ ಸಿಕ್ಕಿದಾರೆ ಅಂದರೆ ನೋಡಿ, ಲೆಕ್ಕ ಹಾಕಿ. ನಮ್ಮ ಗಾಡಿ ಹಿಂದೆ ಡಿಮಾಂಡ್ ಡಿಪ್ ಕೊಟ್ರೆ ಅಂತ ನಾನು ನೋಡಲಿಲ್ಲ, ನಾನು ನಿಲ್ಲಿಸ್ದೆ, ಸದ್ಯ ಅವರು ಬಂದು ನಿಲ್ಲಿಸಿದ್ರು. ಉತ್ತರ ಪ್ರದೇಶ ಎಂಟ್ರಿ ಆಗಿದ್ದೀವಿ ಆಲ್ರೆಡಿ, ಗ್ವಾಲಿಯರ್ ಹತ್ತತ್ರ ಬಂದಿದ್ದೀವಿ ಆಲ್ರೆಡಿ. ಇವಾಗ ಅವ್ರಿಗೆ ಬಾಯ್ ಮಾಡಿಬಿಟ್ಟು ಹೋಗ್ಬೇಕು. ನೋಡಿ ದನಗಳು ನೋಡಿ, ಮತ್ತೆ ನೋಡಿ ನೋಡಿ ಇಷ್ಟೊತ್ತು ಹೇಳಿದ್ನಲ್ಲ ಹೆಂಗೆ ಮಲಗಿದಾವೆ ದನಗಳು ರೋಡ್ಗೆ.
ಭಾಳ ಕಷ್ಟ ಗುರು. ಅಕಸ್ಮಾತಾಗಿ ಯಾರನ್ನ ನಿದ್ದೆಗಣ್ಣಾಗ ಅಥವಾ ಫೋನಲ್ಲಿ ಮಾತಾಡ್ಕೊಂಡಾಗ ಬಂದರು ಅಂದರೆ ಒಂದು ದನ ಉಳಿಯಲ್ಲ ಅದ್ರಲ್ಲಿ ಲಾರಿ ಹತ್ಸಿದ್ರೆ. ಏನು ಮಾಡೋಕ್ಕಾಗಲ್ಲ. ಅವ್ರಿಗೆ ಬಾಯ್ ಮಾಡಿಬಿಟ್ಟು ನಾನ್ ಸ್ಟಾಪ್ ಹೊಡಿಯೋಣ ಬನ್ನಿ. ಇವಾಗ ಅವ್ರ ಲೆಕ್ಕಾಚಾರಕ್ಕೆ ನಾವು ಹೊಡಿಯೋಕ್ಕಾಗಲ್ಲ. ಅವರು ಗಂಟೆಗೆ 30 ಕಿಲೋಮೀಟ್ರ್ ಕವರ್ ಮಾಡ್ಬೇಕು, 30ರಿಂದ 35 ಕಿಲೋಮೀಟ್ರ್ ಅಷ್ಟೇ. ನಮ್ಮದು ಗಂಟೆಗೆ ಮಿನಿಮಮ್ 50ರಿಂದ 55 ಕಿಲೋಮೀಟ್ರ್ ಕವರ್ ಮಾಡ್ಬೇಕು. ಅದಕ್ಕೂ ನಮಗೂ ಭಾಳ ಡಿಫ್ರೆನ್ಸ್ ಇದೆ. ಬಾಯ್ ಬಾಯ್ ಬಾಯ್, ಸಿಗೋಣ ಮತ್ತೆ, ಬಾಯ್. ಅವ್ರದ್ದು ಡೆಲ್ಲಿಗೆ ಲೋಡು, ಡೆಲ್ಲಿ ಗಜಿಯಾಬಾದ್ಗಂತೆ. ಬೆಂಗಳೂರಿಂದ ತುಂಬ್ಕೊಂಬಂದಿದ್ದಾರೆ. ನಮ್ಮದು ಡೆಲ್ಲಿಗೆನೆ. ಹೋಗನ್ ಬನ್ನಿ. ಟೈಮ್ ಬಂದು ಕರೆಕ್ಟಾಗಿ 3 ಗಂಟೆ ಆಗ್ತೈತೆ. ಒಂದು 6 ಅವರ್ಗೆ ಒಂದು 350 ಕಿಲೋಮೀಟ್ರ್ ಕವರ್ ಮಾಡಿದಾಯ್ತು. ಇನ್ನೊಂದು 350 ಕಿಲೋಮೀಟ್ರ್ ಐತೆ ಕರೆಕ್ಟಾಗಿ ಪಾಯಿಂಟು. ಇವಾಗ ಇಲ್ಲಿ 3 ಗಂಟೆಗೆ ಬಿಟ್ಟರೆ 10 ಗಂಟೆ ಅಷ್ಟೊತ್ತಿಗೆ ಮ್ಯಾಕ್ಸಿಮಮ್ ಹೊಡಿಲೇಬೇಕು. ಬ್ರೋ, ಆಗುತ್ತಾ?
ಆಯ್ತು ಬ್ರೋ, ಹೊಡಿಯೋಣ.
ಹಾಂ, ಎಲ್ಲ 6 ಲೈನೇ. ಇನ್ನೊಂದು 100 ಕಿಲೋಮೀಟ್ರ್ 4 ಲೈನು, ಆಮೇಲೆ 250 ಕಿಲೋಮೀಟ್ರ್ 6 ಲೈನು.
ಹ್ಞೂ, ಹೊಡಿಯೋಣ ಹಂಗಾರೆ, ಆಯ್ತು.
ನಾನ್ ಸ್ಟಾಪು ಎರಡೇ ಸ್ಟಾಪ್ ಬ್ರೋ ಮಾಡಿದ್ದು. ಅಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಸಿಕ್ಕಿದ್ರು, ಅವಾಗ ಟೀ ಕುಡಿಯೋಕೆ ಒಂದ್ಸರಿ ಸೆಕೆಂಡ್ ಸ್ಟಾಪ್ ಇಲ್ಲೇ ಕೊಟ್ಟಿರೋದು.
ಹಾಂ, ಹ್ಞೂ ಹ್ಞೂ,
350 ಕಿಲೋಮೀಟ್ರ್ ಆ ರೇಂಜ್ ಹೊಡ್ಕೊಂಬಂದ್ರೆ ಇವತ್ತು ಚಚ್ಚಾಕ್ಬಿಡಿ ಅನ್ಕೊಂಬಿಡಿ. ಅದಕ್ಕೆ ಇಷ್ಟು ಟೈಮ್ ಕವರ್ ಆಗಿರೋದು. ಇಲ್ಲ ಅಂದಿದ್ರೆ ಎಲ್ಲ ಆಗೋದು, ಇಲ್ಲ ಅಂದಿದ್ರೆ ನಾಳೆ 12-1 ಗಂಟೆ ಆಗೋದು.
ಹೌದೌದು.
ನಮ್ಮ ಲೆಕ್ಕ ಇದ್ದಿದ್ದು ನಾಳೆ 12-1 ಗಂಟೆಗೆ ಹೋಗ್ತೀವಿ ಅಂತ.
ಹಾಂ,
ಬೇಗ ಹೆಂಗೋ ಹೋಗ್ತಾ ಇದೀವಿ, ನೋಡೋಣ. ನಾವಿವಾಗ ಹೋಗಿ ಒಂದೆರಡು ಅವರ್ ರೆಸ್ಟ್ ಮಾಡೋಣ. ನಮ್ಮ ದರ್ಶನ್ ಬ್ರೋ ಗಾಡಿ ಓಡಿಸ್ತಾರೆ. ನಿದ್ದೆ ಆಯ್ತಾ ಬ್ರೋ?
ಆಯಿತು ಬ್ರೋ,
ಪಕ್ಕ ಒಳ್ಳೆ ನಿದ್ದೆ ಆಯ್ತಾ?
ಆರಾಮಾಗಿ ಮಲ್ಕೊಳ್ಳಿ.
ಟೀ ಕುಡೀರಿ ಮುಂದೆ ಎಲ್ಲನ.
ಹಾಂ ಹಾಂ
ಮುಂದೆ ರಾಜಸ್ಥಾನ್ ಬಾರ್ಡ್ರ್ ಬರುತ್ತೆ, 500 ಎಂಟ್ರಿ.
ಹಾಂ
ಕೈ ಹಾಕ್ತಾನ ಅವನು, ಇಳ್ದೋಗೋ ಅವಶ್ಯಕತೆ ಇಲ್ಲ, ರೈಟ್ ಸೈಡಾಗಿ ಇರ್ತಾನೆ.
ಹಾಂ, ಓಕೆ,
ಅವ್ನಿಗೆ 500 ರೂಪಾಯಿ ಕೊಟ್ಬಿಡ್ರಿ. ಇಲ್ಲಿ ಟೀ ನೋಡಿ ಕಾಸು ಇಲ್ಲಿದೆ, ಅವನಿಗೆ ಕೊಟ್ಬಿಟ್ಟು ಹೋಗಿ ಅಷ್ಟೇ, ಇನ್ನು ಯಾರೂ ಸಿಗಲ್ಲ ಅವ್ನು ಬಿಟ್ರೆ.
ಡನ್ ಡನ್. ಹಾಂ.
ಅಲ್ಲಿಂದ ಸ್ವಲ್ಪ ದೂರ ಬಂದ್ವಿ ನಾವು, ಹೋಗಿ ಟೀ ಕುಡಿಬೇಕಿತ್ತು, ಬಟ್ ನಾವು ಮಲ್ಗೋದ್ರಿಂದ ಕುಡಿಯಲ್ಲ. ದರ್ಶನ್ ಹೋಗಿ ಟೀ ಕುಡ್ಕೊಂಬಂದು ಫ್ರೆಶ್ ಆಗಿ ಗಾಡಿ ಓಡಿಸ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಟೀ ಕುಡ್ದಿಲ್ಲ ಅಂದರೆ ಸಮಾಧಾನ ಆಗಲ್ಲ. ಗಾಡಿ ಓಡಿಸೋರಿಗೆ ಫಸ್ಟ್ ಆಫ್ ಆಲ್ ಟೀ ಬೇಕೇ ಬೇಕು. ಓಕೆ, ಈ ವ್ಲಾಗ್ ಕೂಡ ಇಲ್ಲಿಗೆ ಮುಗ್ಸೋಣ. ನೆಕ್ಸ್ಟು ವ್ಲಾಗ್ ಬೆಳಗ್ಗೆ ಸ್ಟಾರ್ಟ್ ಮಾಡೋಣ ಅಂತ. ಒಂದು 3 ಅವರ್ 4 ಅವರ್ ಮಲ್ಕೊಳ್ಳೋಣ, ನಿದ್ದೆನೇ ಇಲ್ಲ. ಇಲ್ಲಿಂದ ಇನ್ನು 350 ಕಿಲೋಮೀಟ್ರ್ ಐತೆ. ಆರಾಮಾಗಿ ನಾಳೆ ಹೋಗಿ ಖಾಲಿ ಮಾಡಿ ನಾಳೆ ಸಂಜೆ ಅಷ್ಟೊತ್ತಿಗೆ ಕ್ರೇಟ್ ಹಾಕೊಂಡು ರಿಟರ್ನ್. ನಾಳೆ ನೈಟು ಹೊಡಿಬೇಕು, ನಾಡ್ದು ನೈಟ್ ಹೊಡಿಬೇಕು, ಆಚೆ ನಾಡ್ದು ಓಡಿಸ್ಬೇಕು. ಡೈಲಿ ನೈಟು ಡೇ ಗಾಡಿ ಓಡಿಸೋದಾಗೈತೆ 3 ದಿನದಿಂದ. ಇನ್ನೂ 3 ದಿನನೂ ನೈಟ್ ಡೇ ಓಡಿಸ್ಬೇಕು. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗ್ಸೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೋ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಎಲ್ರಿಗೂ ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.